Welcome back. ಪುಂಡರ ಕಿಚ್ಚಿಗೆ Bengaluru ಧಗಧಗ ಅಂತ ಹೊತ್ತಿ ಉರಿದು ಬಿಟ್ಟಿದೆ. ಪೊಲೀಸ್ ಠಾಣೆ ಧ್ವಂಸವಾಗಿದೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಸಂದರ್ಭದಲ್ಲಿ ಅಪಾರ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿಯನ್ನ ಈ ಪುಂಡ್ರು ಮಾಡಿದ್ದಾರೆ. ಈ ಕಿಡಿಗೇಡಿಗಳ ರಾಕ್ಷಸಿ ಕೃತ್ಯದಿಂದಾಗಿ ಅಪಾರ ಹಾನಿ ಉಂಟಾಗಿದೆ. ಅದು ಕೂಡ ಈ ಪಬ್ಲಿಕ್ ಪ್ರಾಪರ್ಟಿ ಹಾನಿಯಾಗಿರೋದು. ಯಾರಪ್ಪಂದೋ ಮನೆಗೆ ಹೋಗಿ ಬೆಂಕಿ ಹಚ್ಚಿದ್ದಾರೆ. ಅವ್ರ ಪ್ರಾಪರ್ಟಿ ನೀಟಾಗಿರ್ಬೇಕು, ಬೇರೆಯವ್ರ ಪ್ರಾಪರ್ಟಿ ಹಾಳಾದ್ರೂ ಪರವಾಗಿಲ್ಲ. ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗಿದೆ ಈ ರಾಕ್ಷಸಿ ಕೃತ್ಯದಿಂದಾಗಿ. ರಸ್ತೆಯಲ್ಲೇ ಪೊಲೀಸರ ವಾಹನಗಳು ಹೊತ್ತಿ ಉರಿದಿದ್ದಾವೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಖಾಸಗಿ ವಾಹನಕ್ಕೂ ಬೆಂಕಿ ಹಚ್ಚಿದ್ದಾರೆ. ಸಾಕಷ್ಟು ಮನೆಗಳಿಗೂ ಕೂಡ ಹಾನಿ ಮಾಡಿದ್ದಾರೆ. ಸಂಬಂಧ ಪಡದೇ ಇರೋರ ಮನೆಗೂ ಕೂಡ ಹೋಗಿ ಅವರು ಅಲ್ಲಿ ದಾಂಧಲೆ ಮಾಡಿದ್ದಾರೆ. ಗಾಜುಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಸಾರ್ವಜನಿಕ ಆಸ್ತಿ ಹಾನಿಗೊಳಿಸಿದವರಿಗೆ ಹಾಗಾದ್ರೆ ಶಿಕ್ಷೆ ಏನು? ಕಿಡಿಗೇಡಿಗಳಿಗೆ ಬರೀ ಶಿಕ್ಷೆ ಅಷ್ಟೇ ಸಾಕಾಗತ್ತಾ? ಗಲಾಟೆ ಎಬ್ಸಿದವರ ಆಸ್ತಿ ಮುಟ್ಟುಗೋಲನ್ನ ಹಾಕೊಳ್ಬೇಕಾಗತ್ತಾ? ಈ ನಿಟ್ಟಿನಲ್ಲಿ ಈಗ ಚರ್ಚೆಗಳ ಆಗ್ತಾ ಇದೆ. ಇನ್ನು ಸಾರ್ವಜನಿಕ ಆಸ್ತಿ ಹಾನಿಗೊಳಿಸಿದವರಿಗೆ ಯಾವ ತರ ಶಿಕ್ಷೆ ಆಗುತ್ತೆ? ಇನ್ನು ಎಷ್ಟು ದಿನ ಅದಕ್ಕೋಸ್ಕರ ಕಾಯ್ಬೇಕು? ಕಿಡಿಗೇಡಿಗಳಿಗೆ ಬರೀ ಶಿಕ್ಷೆ ಆದ್ರೆ ಸಾಕ ಕಾನೂನು ಪ್ರಕಾರವಾಗಿ? ಈಗ ಆಸ್ತಿ ಪಾಸ್ತಿ ಅಪಾರ ಹಾನಿ ಮಾಡಿದಾರಲ್ಲ, ಡ್ಯಾಮೇಜ್ ಮಾಡಿದ್ದಾರೆ, ಸೊ ಅದನ್ನ ರಿಪ್ಲೇಸ್ ಮಾಡೋದು ಹೆಂಗೆ? ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ? ಹಾಗಾದ್ರೆ ಗಲಾಟೆ ಎಬ್ಸಿದವ್ರು ಯಾರು? ಯಾರು ಈ ತರ ಹೋಗಿ ಬೆಂಕಿ ಹಚ್ಚಿದ್ರು ಅವರಿಂದಲೇ ಹಾಗಾದ್ರೆ ಇದನ್ನ ಭರಿಸ್ಬೇಕಾಗತ್ತಾ? ಈ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಾ ಇದೆ. ಇನ್ನು ಉತ್ತರ ಪ್ರದೇಶ ಮಾದರಿಯಲ್ಲಿ ಹಾಗಾದ್ರೆ ನಷ್ಟ ವಸೂಲಿ ಮಾಡ್ಬೇಕಾ? ಇದಕ್ಕೆ ಪರ ವಿರೋಧ ಚರ್ಚೆಗಳು ಸಾಕಷ್ಟಿದೆ. ಶ್ರೀಧರ್ ಅಂತ ಪಬ್ಲಿಕ್ ಕಾಲರ್ ರೆಡಿ ಇದ್ದಾರೆ, ನೀವು ಕೂಡ ಕರೆ ಮಾಡಿ ನಿಮ್ಮ ಒಪಿನಿಯನ್ ತಿಳಿಸಬಹುದು ಈ ಬಗ್ಗೆ. ಶ್ರೀಧರ್, ನಿಮ್ಮ ಒಪಿನಿಯನ್ ಹೇಳಿ.
ಏನಿಲ್ಲ ಮೇಡಮ್, ನಾನು ಬದಾಮಿಯಿಂದ ಮಾತಾಡ್ತಾ ಇದ್ದೇನೆ, ಶ್ರೀಧರ್ ಅಂತ ಹೇಳಿ.
ಹೇಳಿ ಹೇಳಿ ಸರ್.
ಏನು ಮಾಡಬಾರ್ದ್ರಿ ಮೇಡಮ್. ಈಗ ಸದ್ಯ ಅವರು ಯಾರ್ಯಾರಿಗೆ ಅರೆಸ್ಟ್ FIR ಮಾಡ್ಯಾರಲ್ಲ ಪೊಲೀಸರು, ಅವ್ರದ್ದು ಮೊದಲು ರೇಷನ್ ಕಾರ್ಡು, ಗ್ಯಾಸ್ ಸಬ್ಸಿಡಿ, ಆಮೇಲೆ ಸರ್ಕಾರದಿಂದ ಯಾವುದೇ ಸವಲತ್ತು ಅವ್ರಿಗೆ ಹೋಗ್ತಾ ಇದ್ರು ಇಮಿಡಿಯೇಟ್ಲಿ ಮೊದಲು ಬಂದ್ ಆಗ್ಬೇಕು.
ಹಾ ಹಾ ಹ್ಮ್
ಆಮೇಲೆ ಕೋರ್ಟ್ ಇದೆ, ಕೋರ್ಟಿಗೆ ಗಣ ನ್ಯಾಯಾಲಯಕ್ಕೆ ನಾವು ಮರ್ಯಾದೆ ಕೊಡಬೇಕು.
ಹ್ಮ್
ಕೋರ್ಟು ಕಚೇರಿ ಅದು ಆರೋಪಿಗಳಿಗೆ ಅವ್ರಿಗೆ ಶಿಕ್ಷೆ ಆಗುತ್ತೋ ಅದು ಆಮೇಲೆ.
ಹ್ಮ್
ಈಗ ಆರೋಪಿಗಳು ಅಂತ ಏನು ಇವ್ರು ಪೊಲೀಸರು ಹಿಡ್ಕೊಂಡು ಹೋಗಿದಾರಲ್ಲ, ಅವ್ರದ್ದೆಲ್ಲ ಗ್ಯಾಸು, ರೇಷನ್ನು, ಕಾರ್ಪೊರೇಷನ್ ನೀರು, ಸಬ್ಸಿಡಿ ಎಲ್ಲ ಮೊದಲು ಬಂದ್ ಮಾಡಿ
ಹ್ಮ್ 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 ಹ್ಮ್
ಅಂದ್ರೇನೆ ಇದಕ್ಕೆ ದಾರಿ. ಅದನ್ನ ಬಿಟ್ರೆ ಮತ್ತೇನು ದಾರಿ ಇಲ್ಲ. ಇವರು ಬುದ್ಧಿ ಕಲಿಯೋದಿಲ್ಲ. ಪಾದರಾಯನಪುರ ಆಯ್ತು, ಮಂಗಳೂರು ಆಯ್ತು, ಹುಬ್ಳಿ ಆಯ್ತು, ಎಲ್ಲ ಆಯ್ತು.
ಹ್ಮ್ ಹ್ಮ್
ಈಗ ಅದೇ ಒಬ್ಬ MLA, Congress MLA ಇದಾನಂತೇಳಿ ಇಷ್ಟು ಸ್ಮೂತ್ ಆಗಿದೆ. ಆ ಜಾಗದಲ್ಲಿ ಯಾರಾದ್ರೂ ಒಬ್ಬ ಹಿಂದೂ ಬಿಜೆಪಿ ಕಾರ್ಯಕರ್ತ ಅಥವಾ ಹಿಂದೂ MLA ಇದ್ರೆ ಇಡೀ ಕರ್ನಾಟಕವನ್ನೇ ಬೆಂಕಿ ಹಚ್ಚಿ ಬಿಡ್ತಿದ್ರಿ ಇವರು.
Fine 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 fine, okay, thank you Sridhar ಅವರೇ ಕಾಲ್ ಮಾಡಿ ಮಾತಾಡೋದಕ್ಕೆ.
ಹೌದು.
ಬೆಂಗಳೂರಿಂದ ಶ್ರೀನಿವಾಸ್ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ಹೇಳಿ ಸರ್, ನಿಮ್ಮ ಒಪಿನಿಯನ್.
ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಹೇಳ್ಬೋದ್ರಾ?
ಹೇಳಿ ಹೇಳಿ, ನಾವು ಕೇಳಿಸ್ತಾ ಇದೆ, ಹೇಳ್ತಾ ಹೋಗಿ.
ಇವತ್ತಿನ ದಿನ ನಿಜವಾಗ್ಲೂ ಇದು ನೋಡಿದ್ರೆ ದುರಾದೃಷ್ಟಕರ, ನಾವು ಬೆಂಗಳೂರಿನಲ್ಲಿ ಇದ್ದೀವಾ ಪಾಕಿಸ್ತಾನದಲ್ಲಿ ಇದ್ದೀವಾ ಅಂತ ಗೊತ್ತಾಗುತ್ತೆ ಮೇಡಮ್ ಅವರೇ.
ಅಂದ್ರೆ ಈಗ ನಷ್ಟ ತುಂಬಿಸೋದ್ ಯಾರು?
ಯಾಕಂದ್ರೆ ಈ ತರ ಆಗ್ತಾ ಇದ್ರೆ
ಈಗ ಉತ್ತರ ಪ್ರದೇಶದಲ್ಲಿ ಮಾಡಿದ್ರಲ್ಲ, ಈ ಗಲಾಟೆ ಮಾಡ್ದವ್ರದ್ದು ಆಸ್ತಿ ಎಲ್ಲ ಮುಟ್ಗೋಲ್ ಹಾಕೊಂಡ್ರಲ್ಲ, ಹಂಗೆ ಇವ್ರದ್ಗಳದ್ದು ಹಾಕೋಬೇಕಾ? ಕಾನೂನು ಬರ್ಬೇಕಾ ಆತರ ಏನ್ ಹೇಳ್ತೀರಾ ನೀವು?
100ಕ್ಕೆ 150% ಕಾನೂನು ತಂದ್ರೆ ಈ ಗಲಾಟೆ ಕಮ್ಮಿ ಆಗುತ್ತೆ ಮೇಡಮ್ ಅವರೇ.
ಹ್ಮ್
ನಿಜವಾಗ್ಲೂ ಹೇಳ್ತೀನಿ, ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಗಲಾಟೆ ಮಾಡಿದ್ರು ಅವ್ರದ್ದು ಆಸ್ತಿ ಎಲ್ಲ ಮುಟ್ಕೊಂಡು ಹಾಕೊಂಡು ಯಾರಿಗ ನಷ್ಟ ಆಗಿದೆಯೋ ಆ ನಷ್ಟ ಪರಿಹಾರನ ಅವ್ರು ಕಟ್ಕೊಟ್ಟು ಮಿಕ್ಕಿದ ಸರ್ಕಾರ ವಶ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಂಥವ್ರಿಗೆ ಯಾವ ಸಹಾಯನೂ ಕೊಡಬಾರ್ದು ಇಂಥ ಕಿಡಿಗೇಡಿಗಳಿಗೆ ಅಂತ ನನ್ನ ಅಭಿಪ್ರಾಯ.
ಹ್ಮ್
ಮತ್ತೆ ಒಬ್ಬ MLA ಅವ್ರ ಪಾಪ ಅದೇ ಊರ್ನಲ್ಲಿ ಹುಟ್ಟಿ ಅದೇ ಊರ್ನಲ್ಲಿ ಬೆಳೆದಿರೋಂಥವ್ರು MLA ಮನೆಗೆ ಹೋಗಿ ಇವ್ರು ಈ ತರ ಮಾಡಿದ್ದಾರೆ ಅಂದ್ರೆ ಇನ್ನೆಷ್ಟು ದುಷ್ಟ ಜನರು ಇವರು ಅಂತ ನನ್ಗೆ ಅರ್ಥ ಆಗ್ತಾ ಇದೆ ಮೇಡಮ್ ಅವರೇ.
ಹ್ಮ್ ಹ್ಮ್ Fine fine, thank you Srinivas ಅವರೇ ಮಾತಾಡೋದಕ್ಕೆ. ಉಡುಪಿಯಿಂದ ವಿನಯ್ ಅಂತ ಕಾಲರ್ ರೆಡಿ ಇದ್ದಾರೆ. ವಿನಯ್ ಹೇಳಿ, ನಿಮ್ಮ ಒಪಿನಿಯನ್ ಏನು, ಯಾವ ತರ ಶಿಕ್ಷೆ ಆಗ್ಬೇಕು ಅಂತ
ಹಲೋ,
ಹೇಳಿ ವಿನಯ್.
ವಿನಯ್ ಅಲ್ಲ ಸರ್, ಮೇಡಮ್ ಉದಯ್ ಅಂತ.
ಉದಯ್, ಯಾ ಹೇಳಿ ಸರ್.
ಈಗ ಇಲ್ಲಿ ಗಲಾಟೆ ಆಗಿದೆಯಲ್ಲ, ಇವರಿಗೆ ಫಸ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ಅವ್ರನ್ನ ರೇಷನ್ ಕಾರ್ಡು ಮತ್ತು ಅವ್ರಿಗೇನು ಸಬ್ಸಿಡಿ ಎಲ್ಲ ಏನು ಬರುತ್ತೋ ಅದನ್ನೆಲ್ಲ ಬ್ಯಾನ್ ಮಾಡಿಬಿಟ್ಟು ಅವ್ರು ಕ್ಲಿಯರ್, ಅವರ ಕೇಸ್ ಕ್ಲಿಯರ್ ಅವರವ್ರಿಗೆ ಅವ್ರಿಗೆ ಏನು ಕೊಡಬಾರ್ದು.
ಹ್ಮ್ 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 ಓಕೆ.
ಮತ್ತು ಅಲ್ಲಿ ಹಾನಿಯಾದವರಿಗೆ ಅವರ ಆಸ್ತಿನೇ ಮಾರಿಬಿಟ್ಟು ಅವರಿಗೆ ಹಾನಿಯಾದವರಿಗೆ ಪರಿಹಾರ ಕೊಡಬೇಕು ಅವರು.
ಹ್ಮ್ ಓಕೆ.
ಸರ್ಕಾರ ಈ ಥರದೊಂದು ಕಾನೂನು ತರಬೇಕು.
ಹ್ಮ್
ಯಾಕಂದ್ರೆ ಹೇಳಿದ್ರೆ ತುಂಬ ಎಲ್ಲ ಕಡೆನೂ ಮಾತಾಡಿದ್ರೆ ಅವ್ರ ಮನೇದು ಏನು ಹಾನಿ ಮಾಡಲ್ಲ ಅವರು.
ಎಕ್ಸಾಕ್ಟ್ಲಿ. ಹ್ಮ್
ಬೇರೆ ಅಕ್ಕಪಕ್ಕ ಮನೆಯವ್ರದ್ದು ಅಥವಾ ಬೇರೆ ಊರವ್ರದ್ದು ಅಥವಾ ಗೌರ್ಮೆಂಟಿಂದ ಏನಾದ್ರು ಹಾನಿ ಮಾಡೋದು ಅವರು.
ಹ್ಮ್ ಹೌದು.
ಅದಕ್ಕೆ ಅವರು ಅದಕ್ಕೆ ಅವರೇ ಸಂಪೂರ್ಣವಾಗಿ ಅವ್ರದ್ದೇ ಫುಲ್ ಪೊಲೀಸ್ ಏನಿದೆ ಇದು ಮಾಡ್ತಾರೋ, ಕೇಸ್ ಏನು ಮಾಡ್ತಾರೋ ಅವರು ಅದು ಅವ್ರ ಕಡೆಯಿಂದನೇ ಪರಿಹಾರ ಒದಗಿಸ್ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ Okay fine, thank you Uday ಅವರು.
ಈಗ ನಮ್ಮಂತ.
ಓಕೆ, thank you ಕಾಲ್ ಮಾಡಿದ್ದಕ್ಕೆ, ನಿಮ್ಮ ಒಪಿನಿಯನ್ ತಿಳಿಸಿದ್ದಕ್ಕೆ. ತೀರ್ಥಹಳ್ಳಿಯಿಂದ ಪ್ರಥಮ ಅನ್ನೋರು ಕಾಲ್ ಮಾಡಿದ್ದಾರೆ. ಪ್ರಥಮ ಅವರೇ, ನಿಮ್ಮ ಒಪಿನಿಯನ್ ಹೇಳಿ, ಯಾವ ತರ ಶಿಕ್ಷೆ ಆಗ್ಬೇಕು? ಆಸ್ತಿ ಮುಟ್ಗೋಲು ಹಾಕೊಳ್ಬೇಕಾ?
ಖಂಡಿತ ಮೇಡಮ್.
ಹ್ಮ್
ಹೇಗೆ ಉತ್ತರ ಪ್ರದೇಶದಲ್ಲಿ ಬ್ರೇವ್ ಮೂವ್ ಆಯ್ತೋ ಅಂಥದ್ದೇ ಮೂವ್ ಕರ್ನಾಟಕದಲ್ಲೂ ಕೂಡ ಆಗ್ಬೇಕು.
ಹ್ಮ್
ಈಗೇನ್ ತಪ್ಪು ಮಾಡಿದಾರೋ ಅವ್ರು ಇನ್ನೊಂದ್ಸರಿ ಹಿಂದೆ ತಿರುಗಿ ನೋಡ್ಬಾರ್ದು. ಇಂತಹ ಪಬ್ಲಿಕ್ ನೆಮ್ಮದಿಯಿಂದ ಆಗ ಮಾತ್ರ ಬದುಕ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ಸುತ್ತೆ ma'am.
Fine fine, thank you Pratham ಅವರೇ ಕಾಲ್ ಮಾಡಿದ್ದಕ್ಕೆ. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಈ ಒಂದು ಕಾನೂನಿಗೂ ಪರ ವಿರೋಧ ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಇವಾಗ ಇವರು ಅರೆಸ್ಟ್ ಏನೋ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಆಗುತ್ತೆ, ಅದಕ್ಕೆ ತುಂಬಾ ದಿನ ಹಿಡಿಯುತ್ತೆ, ಆಮೇಲೆ ಕಾನೂನು ಕೋರ್ಟು ಅಂತ ಹೇಳ್ಬಿಟ್ಟು ಸೊ ಆವಾಗ ಪ್ರಯೋಜನ ಇಲ್ಲ ಅನ್ನೋ ಮಾತುಗಳು. ಮತ್ತೆ ಅಷ್ಟೊತ್ತಿಗೆ ಇವರು ಮಾಡಿದ್ರು ಕೂಡ, ಶಿಕ್ಷೆ ಕೊಟ್ಟರು ಕೂಡ ಈ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿಯಾಗಿದೆಯಲ್ಲ, ಅದನ್ನ ರಿಕವರ್ ಹೆಂಗ್ ಮಾಡ್ಕೊಳ್ಳೋದು ಅಂತ. ಸೊ ಅದಕ್ಕೋಸ್ಕರನೇ ಈಗ ತುರ್ತಾಗಿ ಒಂದು ಟೀಮ್ ಅನ್ನ ರಚನೆ ಮಾಡ್ಬಿಟ್ಟು ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಅನ್ನೋ ಒಂದು ವಾದಗಳು ಕೂಡ ಇದೆ.
Bengaluru ಧಗಧಗ ಆಗಿದೆ. ತೇಜಸ್ವಿ ಸೂರ್ಯ ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಸಿಎಂ ಬಿಎಸ್ವೈಗೆ ಪತ್ರವನ್ನ ಬರೆದಿದ್ದಾರೆ. ಬೆಂಗಳೂರು ದಕ್ಷಿಣ ಭಾಗದ ಸಂಸದ ಉತ್ತರ ಪ್ರದೇಶ ಮಾದರಿಯನ್ನ ಪಾಲನೆ ಮಾಡಬೇಕು ಅಂತ ಸೂರ್ಯ ಸಲಹೆಯನ್ನ ಕೊಟ್ಟಿದ್ದಾರೆ. ಆಗ್ಲೇ ನಾನು ಹೇಳ್ತಾ ಇದ್ನಲ್ಲ, ಯಾವಾಗ ಒಂದು ಕಿಚ್ಚು ಹೊತ್ಕೊಂಡಿತ್ತು ಸಿಎ ವಿರೋಧಿ ಹೋರಾಟದ ಸಂದರ್ಭದಲ್ಲಿ ನಾವು ನೋಡಿದ್ವಿ, ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಗವರ್ಮೆಂಟ್ ಒಂದು ಕಾನೂನನ್ನ ತಂದ್ಬಿಡ್ತು. ಆ ರೂಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಯಾರೀ ಪುಂಡ್ರು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ರು, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಬೆಂಕಿ ಇಟ್ಟಿದ್ರು, ನಷ್ಟವನ್ನ ಮಾಡಿದ್ರು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ, ಸೊ ಗಲಭೆಕೋರರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿತ್ತು ಉತ್ತರ ಪ್ರದೇಶ ಸರ್ಕಾರ. ಸೊ ಅದೇ ಮಾದರಿ ನಮ್ಮ ರಾಜ್ಯದಲ್ಲೂ ಬರಬೇಕು. ಎಸ್ಪೆಷಲಿ ಈ ಒಂದು ಗಲಾಟೆ ನಿನ್ನೆ ಏನಾಗಿದೆ, ನಿನ್ನೆ ತಡರಾತ್ರಿ, ಸೊ ಅಂತವ್ರ ಮೇಲೆ ಈ ಕ್ರಮ ಆಗಬೇಕು ಅಂತ ಹೇಳ್ಬಿಟ್ಟು ಸಂಸದರು ಒಂದು ಆಗ್ರಹವನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಟ್ವೀಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರವನ್ನ ಬರೆದಿದ್ದಾರೆ. ಉತ್ತರ ಪ್ರದೇಶ ಮಾದರಿಯನ್ನ ಅನುಸರಿಸಬೇಕು ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. 3 ಏರಿಯಾಗಳಲ್ಲಿ ಗಲಾಟೆ ಆಗಿರೋ ಟೈಮ್ನಲ್ಲಿ ಅಪಾರ ಆಸ್ತಿ ಎಲ್ಲ ಹಾನಿಯಾಗ್ಬಿಟ್ಟಿದೆ. ಗಲಭೆಕೋರರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಬೇಕು, ದಾಳಿಕೋರರ ಆಸ್ತಿಯಿಂದಲೇ ಈ ನಷ್ಟವನ್ನ ಭರಿಸಿ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಉತ್ತರ ಪ್ರದೇಶ ಸಿಎಂ ಹೀಗೆ ಮಾಡಿದ್ದಾರೆ, ಉತ್ತರ ಪ್ರದೇಶ ಮಾದರಿಯನ್ನ ಇಲ್ಲೂ ಕೂಡ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಬಾದಾಮಿಯಿಂದ ಚಂದ್ರು ಅಂತ ಪಬ್ಲಿಕ್ ಕಾಲರ್ ಒಬ್ರು ಇದ್ದಾರೆ. ಚಂದ್ರು ಅವರು ಹೇಳಿ ನಿಮ್ಮ ಒಪಿನಿಯನ್.
ಮೇಡಮ್, ನಾನು ನಿನ್ನೆ ನಾನು ಟಿವಿ ನೋಡ್ತಾ ಇದ್ದೆ ಸಾಯಂಕಾಲ ರಾತ್ರಿ.
ಓಕೆ, ಹಾ,
ಅವಾಗ ಗಲಾಟೆ ಇತ್ತು, ಬಟ್ ಅಲ್ಲಿ ಸ್ವಲ್ಪ ಪೊಲೀಸರದು ನಿರ್ಲಕ್ಷ್ಯ ಕಾಣಿಸುತ್ತೆ. ಒಂದು ಎರಡನೇದ್ದು ಬೇಗ ಬರಬೇಕಾಗಿತ್ತು.
ಯಾವ ತರ? ಹಾ
ಎರಡನೇದ್ದು ಇವ್ರ ಕಡೆಯಿಂದ ಪೂರ್ತಿ ವಸೂಲಿ ಆಗ್ಬೇಕು. ಯಾರು ಆರೋಪಿಗಳು ಯಾರು ಮಾಡಿದಾರೆ ಅವ್ರು ಯಾವುದೇ ಧರ್ಮ ಸಮುದಾಯ ಇನ್ ಮುಂದೆ ಆದ್ರೂ ಕೂಡ ಅಷ್ಟೇ, ಯಾವುದೇ ಸೇರಿರ್ಲಿ, ಸಾರ್ವಜನಿಕ ಆಸ್ತಿ, ಸರ್ಕಾರಕ್ಕೆ ಸೇರಿದ ಆಸ್ತಿ, ಯಾರದೇ ಸೇರಿದ ಆಸ್ತಿಯನ್ನ ಯಾರೇ ಹಾನಿ ಮಾಡಿದ್ರು ಅವ್ರ ಕಡೆಯಿಂದನೇ ವಸೂಲಿ ಮಾಡಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಶಿಕ್ಷೆ ಜೊತೆಗೆ ಅವ್ರ ಕಡೆಯಿಂದ ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನ ತಕ್ಷಣವೇ ನಿಲ್ಲಿಸ್ಬೇಕು ಅವ್ರಿಗೆ ಯಾವುದೇ ರೀತಿಯಿಂದ.
ಓಕೆ ಓಕೆ ಹ್ಮ್ fine, thank you Chandru ಅವರು ಕಾಲ್ ಮಾಡಿದ್ದಕ್ಕೆ. ಇಲ್ಲಿ ಈ ಪ್ರಚೋದನೆ ಕೊಡೋರ್ ಮೇಲೆ ಫಸ್ಟ್ ಆಕ್ಷನ್ ಆಗ್ಬೇಕಾಗುತ್ತೆ. ಆಕ್ಷನ್ ಅಂತಂದ್ರೆ ಅವ್ರನ್ನ ಜೈಲಿಗೆ ಕಳ್ಸೋದು, ಇಂತಿಷ್ಟು ವರ್ಷ ಜೈಲಲ್ಲಿ ಇಡೋದು ಮತ್ತೆ ಬಿಡೋದು ಅಂತಲ್ಲ. ಈಗ ತ್ವರಿತವಾಗಿ ಇದಕ್ಕೆ ವಿಚಾರಣೆ ಆಗ್ಬೇಕು, ಇದಕ್ಕೆ ಅಂತಾನೆ ಒಂದು ಸ್ಪೆಷಲ್ ವಿಂಗ್ ಇರಬೇಕು. ತ್ವರಿತವಾಗಿ ವಿಚಾರಣೆ ಆದ್ಮೇಲೆ ಇವರ ಆಸ್ತಿ ಎಲ್ಲ ಮುಟ್ಟುಗೋಲು ಹಾಕೊಳ್ಬೇಕು ಅಂತ. ಬಟ್ ಈಗ ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋದು ಕೂಡ ಅಷ್ಟೊಂದು ಈಸಿ ಆಗೋದಿಲ್ಲ. ಈಗ ಸರ್ಕಾರ ಏನೋ ಹೇಳ್ಬೋದು, ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ನಾವು ನೋಡಿದ್ವಿ ಅಲ್ಲಿನ ಸರ್ಕಾರ ಜಾರಿಗೆ ತಂತು ಸರಿ, ಆದ್ರೆ ಕಾನೂನು ಮಟ್ಟದಲ್ಲಿ ಎಷ್ಟು ಲಿಮಿಟೇಷನ್ಸ್ ಇದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ತಜ್ಞರು ಕೂಡ ಇದ್ರ ಬಗ್ಗೆ ಪರ ವಿರೋಧ ವ್ಯಕ್ತಪಡಿಸ್ತಾರೆ ಅಭಿಪ್ರಾಯಗಳನ್ನ. ಯಾಕಂದ್ರೆ ಈಗ ಘಟನೆ ಆಗಿರುತ್ತೆ, ಅದಾದ್ಮೇಲೆ ಒಂದು ಕಾನೂನನ್ನ ತಂದ್ರೆ ಅದು ಆ ಕಾನೂನು ಈ ಹಿಂದೆ ಆದಂತ ಘಟನೆಗೆ ಅನ್ವಯ ಆಗುತ್ತಾ ಇಲ್ವಾ, ಈ ನಿಟ್ಟಲ್ಲೂ ಕೂಡ ಒಂದಿಷ್ಟು ಚರ್ಚೆಗಳಾಗ್ತಾ ಇದೆ.
ಸಾಗರದಿಂದ ಮೊದಿನ್ ಅಲಿ ಖಾನ್ ಅನ್ನೋರು ಕಾಲ್ ಮಾಡಿದ್ದಾರೆ. ಸರ್ ಹೇಳಿ ನಿಮ್ಮ ಒಪಿನಿಯನ್.
ಹಾಂ ಮೇಡಮ್ ನಮಸ್ತೆ.
ಹೇಳಿ ಸರ್.
ಮೇಡಮ್, ಇದು ನಿನ್ನೆ KG ಹಳ್ಳಿಲಿ ನಡೆದಿದ್ದು ಭಾರಿ ತಪ್ಪು.
ಹಾ. ಹ್ಮ್.
ಆದ್ರೆ ಎಲ್ಲ ಟೈಮಲ್ಲೂ ಹೇಳ್ತಾರೆ ಆಸ್ತಿ ಮುಟ್ಗೋಳು ಹಾಕೊಳ್ಬೇಕು ಹಾಕೊಳ್ಬೇಕು ಅಂತ ಹೇಳಿ.
ಹಾ,
ಈ ಹಿಂದೆನೂ ಸುಮಾರು ಗಲಾಟೆಗಳು ನಡೆದಿದೆ.
ಹೌದು.
ಆ ಟೈಮ್ ಯಾರಿಗೂ ಗೊತ್ತಾಗಿರ್ಲಿಲ್ಲ ಆಸ್ತಿ ಮುಟ್ಗೋಳು ಹಾಕೊಳ್ಬೇಕು ಅದು ಇದು ಅಂತ ಹೇಳಿ. ಆಮೇಲೆ ಇದ್ರದಕ್ಕೆ ನೇರ ಹೊಣೆ ಯಾರಂದ್ರೆ ನವೀನ್.
ಹ್ಮ್
ನವೀನಿನ ಆಸ್ತಿ, ನವೀನಿನ ಅಪ್ಪ ಅಮ್ಮಂದ ಆಸ್ತಿ ಪೂರ ಮುಟ್ಗೋಳು ಹಾಕೊಳ್ಬೇಕು, ಆಯ್ತಾ?
ಹ್ಮ್
ಇದೆಲ್ಲ ಅವ್ನು ಪ್ರವೋಕ್ ಮಾಡಿದಕ್ಕೆ ಮುಸ್ಲಿಂ ಯುವಕರು ಎದ್ದಿ ಗಲಾಟೆ ಮಾಡಿರೋದು.
ಹ್ಮ್.
ಎಲ್ಲ ಕೆಲವ್ರು ಮಾತಾಡ್ತಾರೆ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ಯಾರು ಸುಮ್ನೆ ಯಾರಿಗೂ ಹೊಡಿಯಕ್ ಹೋಗಲ್ಲ.
ಸರಿ, ಅಲ್ಲ ಪ್ರವೋಕ್ ಮಾಡಿ ಸರಿ ಸರಿ ಮೊಬಿನ್ ಅವರೇ, ಹಂಗಾದ್ರೆ ಗಲಾಟೆ ಮಾಡಕ್ ಹೋದ್ರಲ್ಲ, ಈಗ ಶಾಸಕರೇ ಕಣ್ಣೀರ್ ಹಾಕ್ತಿದ್ರು, ಒಂದು 3,000 ರಿಂದ 4,000 ಜನ ಬಂದ್ರು ಅಂತ.
ಯಾರಾದ್ರೂ ಅಲ್ಲ. ಹಾ ಹಾ ಹೌದು, ಶಾಸಕರು ಕಣ್ಣೀರ್ ಹಾಕ್ರು.
ಸೊ ಅವ್ರ ಮೇಲೆ ಹಂಗಾದ್ರೆ ಕ್ರಮ ಬೇಡವಾ?
ಹೌದೌದು, ಇಲ್ಲ ಇಲ್ಲ ಇಲ್ಲ, ಅವ್ರ ಮೇಲೆ ಕ್ರಮ ಇದೆಲ್ಲ ಯಾವಾಗ ತಗೊಳ್ಬೇಕು ಗೊತ್ತಾ? ಇದು ಪೂರಾ ಇದೆಲ್ಲ ಇದ್ರ ದಂಡ ಇದೆಲ್ಲ ನವೀನಿಗೆ ಹಾಕ್ಬೇಕು.
ಹ್ಮ್.
ನವೀನಿಗೆ ಹಾಕಿ ಈ ಭಯೋತ್ಪಾದಕರು ಇದಾರಲ್ಲ, ಯಾರ್ಯಾರು ನಿನ್ನೆ ರಾತ್ರಿ ಬೆಂಕಿ ಹಚ್ಚಿದ್ದಾರೆ, ಅವರಿಗೆಲ್ಲ ಗಡಿ ಪಾರ್ ಮಾಡ್ಬೇಕು. ಅವ್ರಿಗೆ ರೇಷನ್ ಕಾರ್ಡ್ ಎಲ್ಲ ಇದ್ ಮಾಡಿ ಬಾಂಗ್ಲಾದೇಶಿಗೋ ಪಾಕಿಸ್ತಾನಿಗೋ ಅಲ್ಲಿ ಕಳಿಸ್ಬೇಕು. ಫಸ್ಟ್ ನವೀನಿಗೆ ಶಿಕ್ಷೆ ಕೊಡ್ಬೇಕು. ಫಸ್ಟ್ ನವೀನಿಗೆ ಶಿಕ್ಷೆ ಕೊಡ್ಬೇಕು, ಅದ್ ನಂತರ ಈ ಭಯೋತ್ಪಾದಕರಿಗೆ ಶಿಕ್ಷೆ ಕೊಡ್ಬೇಕು. ಇವನು ಆ ರೀತಿ ಕೆಲಸ ಮಾಡ್ತಾ ಇರ್ಲಿಲ್ಲ ಅಂದ್ರೆ ಇವತ್ತು ನಮ್ ಕರ್ನಾಟಕದಲ್ಲಿ ಬೆಂಕಿ ಉರಿತಾ ಇರ್ಲಿಲ್ಲ ಅಲ್ಲ.
ಫೈನ್. ಅಲ್ಲ, ಅವನು ಅರೆಸ್ಟ್ ಆಗಿದ್ದಾರೆ. ಇದು ಏನ್ ಗೊತ್ತಾ, ಸ್ವಲ್ಪ ಪೇಷನ್ಸ್ ಇರ್ಬೇಕಾಗಿತ್ತು. ಹಿಂಗೆ ಈಗ ಕಾನೂನು ಕ್ರಮ ಆಗಿದೆ ಅಲ್ವಾ, ನವೀನ್ ಮೇಲೆ ಆಗುತ್ತೆ ಅಫ್ಕೋರ್ಸ್. ಈ ತರ ಹೋಗಿ ದಾಂಧಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಬೇರೆಯವ್ರ ಮನೆಗೆ ಹೋಗಿ ಬೆಂಕಿ ಎಲ್ಲ ಹಚ್ಚೋದು, ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕಾಗತ್ತೆ. ಶ್ರೀಶೈಲ್ ಅಂತ ವಿಜಯಪುರದಿಂದ ಕಾಲ್ ಮಾಡಿದ್ದಾರೆ. ಹೇಳಿ ಸರ್ ನಿಮ್ಮ ಒಪಿನಿಯನ್.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಳಿ.
ಅವ್ರದ್ದು ಮೊದಲಿಗೆ ಅವ್ರಿಗೆ ಯಾವುದೇ ಗೌರ್ಮೆಂಟ್ ಸವಲತ್ತು ಕೊಡಬಾರ್ದು.
ಓಕೆ
ಮತ್ತು ಅವರ ಇರೋ ಬರೋ ಆಸ್ತಿನೆಲ್ಲ ಮೊದಲೇ ಜಪ್ತಿ ಮಾಡಿ ಆಗಿರೋ ನಷ್ಟನ ತುಂಬಿಸ್ಬೇಕು ಮೇಡಮ್. ಅವ್ರ ಕಡೆಯಿಂದನೇ ತುಂಬಿಸ್ಬೇಕು.
ಓಕೆ,
ಇದು ಈಗ ಈ ಸರ್ಕಾರ ಕೊಡುತ್ತೆ ಅಂತ ಹೇಳಿದ್ರೆ ಸರ್ಕಾರ ನಮ್ಮ ಕಡೆಯಿಂದನೇ ಕೊಡೋದು. ಉಳಿದ ಜನರ ಮೇಲೆ ತೆರಿಗೆ ಹಾಕಿ ಮತ್ತೆ ಉಳಿದ ಜನರಿಗೆ ಭಾರ ಹಾಕಿ ಸರ್ಕಾರ ಕೊಡುತ್ತೆ.
ಹೌದು. ಹ್ಮ್,
ಯಾವುದೇ ನಷ್ಟ ಆದ್ರೂ ಉಳಿದ ಜನರ ಮೇಲೆ ತೆರಿಗೆ ಹಾಕೋದವರು.
ಹೌದು.
ಹಾಂ, ಅವ್ರೇನು ಸರ್ಕಾರದವ್ರೇನು ಯಾವ ರಾಜಕಾರಣಿಗಳು ತಮ್ಮ ಮನೆಯಿಂದ ಕೊಡೋದಿಲ್ಲ.
ಹ್ಮ್.
ಎಲ್ಲರೂ ಈ ಸರ್ಕಾರ ಕೊಡೋದು ಅಂದ್ರೆ ಎಲ್ಲ ಪ್ರತಿಯೊಬ್ಬ ಪಬ್ಲಿಕ್ ಜನರಿಂದನೇ ಅವರು ತೆರಿಗೆ ವಸೂಲಿ ಮಾಡಿ ಮತ್ತೆ ಅದನ್ನೇ ಸರಿಗೊಳಿಸೋದು.
Fine.
ಅದಕ್ಕೋಸ್ಕರ ಈಗ ಇರೋ ಅವರ ಎಷ್ಟು ಜನ ಇದಾರಲ್ಲ ಅವರೆಲ್ಲ ಆಸ್ತಿನೂ ಮುಟ್ಟುಗೋಲು ಹಾಕೊಂಡು ಅವ್ರ ಆಸ್ತಿನಲ್ಲೇ ಇರೋ ನಷ್ಟನೆಲ್ಲ ತುಂಬಿಸ್ಬೇಕು madam first.
Okay, fine. Thank you Shrishail ಅವರೇ ಕಾಲ್ ಮಾಡಿದ್ದಕ್ಕೆ. ಸೊ ನೀವು ಕೂಡ ನಿಮ್ಮ ಒಪಿನಿಯನ್ ಹೇಳ್ಬೋದು, ಯಾಕಂದ್ರೆ ಕಣ್ ಕಂಡಲ್ಲಿ ಹೋಗೋದು, ಈ ತರ ಬೆಂಕಿ ಹಚ್ಚೋದು, ಯಾರ್ದೋ ಮನೆಗೆ ನುಗ್ಗೋದು, ಹೆಂಗಸರು ಮಕ್ಳು ಇರ್ತಾರೆ, ದಾಂಧಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಯಾರೋ ಪ್ರವೋಕ್ ಮಾಡಿದ್ರು ಸರಿ, ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ತಿತ್ತಲ್ಲ, ಅದಕ್ಕೋಸ್ಕರ ತಾಳ್ಮೆಯಿಂದ ವೇಟ್ ಮಾಡ್ಬೇಕಾಗಿತ್ತು. ಈ ತರ ಕಾನೂನನ್ನ ಕೈಗೆತ್ಕೊಂಡು ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಉಂಟು ಮಾಡೋರಿಗೆ ಯಾವ ತರ ಕ್ರಮ ಆಗಬೇಕು? ನೀವು ಕೂಡ ಕಾಲ್ ಮಾಡಿ ನಿಮ್ಮ ಒಪಿನಿಯನ್ ತಿಳಿಸ್ಬೋದು. ಒಂದು ಬ್ರೇಕ್ ಆದ್ಮೇಲೆ.